ಇದು?
ಅದು ಮಾರುತಿ ಓಮಿನಿ.
ಮಾರುತಿ ಓಮ್ನಿ.
ಹಾಂ.
ಯಾವ್ದು ಮಾಡಲು ಸರ್?
2016 ಸರ್.
16?
ಹಾಂ.
ಓಕೆ, ಓನರ್ ಎಷ್ಟು ಜನ ಸರ್?
ಸಿಂಗಲ್ ಅವ್ರ ಸರ್.
ಸಿಂಗಲ್ಲು?
ಹಾಂ ರೀ.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
85,000 ಹೊಡಿದೆ ಸರ್.
85,000?
ಹಾಂ ಸರ್.
ಓಕೆ, ಪೆಟ್ರೋಲ್ ಒಂದೇನಾ?
ಪೆಟ್ರೋಲ್ ಅಂತ LPG sir.
LPGನೂ ಇದೆಯಾ?
ಹಾಂ, LPG sir.
Okay, ಅದು RC ಕಾರ್ಡಲ್ಲಿ ಎಂಟ್ರಿ ಆಗಿದೆಯಾ?
ಹಾಂ, ಎಂಟ್ರಿ ಇದೆ ಸರ್.
ಓಕೆ, ಗಾಡಿ 5 ಸೀಟ್ರಾ ಏನು 8 ಸೀಟ್ರಾ ಸರ್?
ಅದು 8 ಸರ್.
8 ಸೀಟ್ರಾ?
ಹಾಂ.
ಓಕೆ, ಗಾಡೀಲಿ ಟೈರ್ ಪರ್ಸೆಂಟೇಜ್ ಎಲ್ಲ?
50ರಿಂದ 60% ಸರ್, ನಾಲ್ಕು.
50-60% ಇದ್ದಾವೆ?
ಹಾಂ sir.
Okay, insurance?
Insurance clear sir.
Running ಇದೆಯಾ?
ಇನ್ನು 7 ಮಂತ್ ಐತೆ ಸರ್.
ಓಕೆ, ಗಾಡಿ ಏನು ಟಚಪ್ಪು ರೀಪೇಂಟ್ ಏನಾದ್ರು ಇದೆಯಾ?
ಟಚಪ್ ಏನು ಸರ್, ಹಿಂದೆ ಡಿಕ್ಕಿ ಕಡೆಗೆ ಒಂದು ಸ್ವಲ್ಪ ನಾನು ಕಂಪೌಂಡ್ ಏನು ರಿವರ್ಸ್ ತೊಗೋಬೇಕಾರೆ ಸ್ವಲ್ಪ ಆಗಿತ್ತು ಸರ್. ಅದನ್ನ ನಾನೇ ರೀಪೇಂಟ್ ಮಾಡಿದ್ದೀನಿ ಸರ್, ಅದಷ್ಟೇ, ಮತ್ತೆ ಬೇರೆ ಎಲ್ಲಿ ಇಲ್ಲ. ಒಂದು ರಬ್ಬಿಂಗ್ ಪಾಲಿಶಿಂಗ್ ಕೊಡೋದು ಸರ್. ಮತ್ತೇನಿಲ್ಲ, ಪೂರ ಗಾಡಿ ಪೂರ ರಬ್ಬಿಂಗ್ ಪಾಲಿಶ್ ಮಾಡಿ.
ಓಕೆ.
ಹಾಂ.
ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂದ್ರೆ ಮ್ಯಾಗಿನ ಕ್ಯಾರಿಯರ್ ಸರ್, ಮ್ಯಾಟ್ ಹಾಕ್ಸಿದ್ದೇನೆ. ಹೊಸ ಬ್ಯಾಟ್ರಿ ಹಾಕಿದೆ ಸರ್, ಅಷ್ಟೇ, ಮತ್ತೇನಿಲ್ಲ.
ಓಕೆ, ಒಳಗಡೆ ಸೀಟ್ ಎಲ್ಲ ಚೆನ್ನಾಗಿದಾವಾ?
ಸೀಟ್ ಒಂದು ಸ್ವಲ್ಪ ಇದೆ ಸರ್. ಸೀಟ್ ಒಂದು ಹಾಕ್ಸ್ಕೋಬೇಕು ಸರ್, ಐತ್ರಿ ಒಂದು ಲೆಕ್ಕಕ್ಕೆ ಸರ್, ಅಷ್ಟು ಇದಾಗಿಲ್ಲ. ಸ್ವಲ್ಪ ಚಲೋ ಇದೆ.
ಓಕೆ, ಈಗ ರನ್ನಿಂಗ್ ಎಲ್ಲ ಚೆನ್ನಾಗಿದೆ ಗಾಡಿ?
ಹಾಂ, ರನ್ನಿಂಗ್ ಇದೆ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಏನು ಸಮಸ್ಯೆ ಇಲ್ಲ?
ಏನು ಸಮಸ್ಯೆ ಇಲ್ಲ ಸರ್.
ಓಕೆ, ಇದು ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆದು ಒರಿಜಿನಲ್ಲು?
ಹಾಂ, ಒರಿಜಿನಲ್ ನಮ್ಮ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಹುಬ್ಳಿ ಸರ್, ಹುಬ್ಳಿಯಿಂದ ತಿಮ್ಸಾಗರ ಅಂತ ಅಂತಂದ್ರೆ ಅಲ್ಲಿಂದ.
ಹುಬ್ಳಿಯಿಂದ ಎಷ್ಟು ದೂರ ಆಗುತ್ತೆ?
ಒಂದು ಸಿದ್ದಾರೂಢ ಮಠದಿಂದ ಒಂದು 2 ಕಿಲೋಮೀಟರ್ ಸರ್.
ಹ್ಞೂ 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 ಓಕೆ, ಏನು ಹೇಳ್ತೀರಿ ಸರ್ ಗಾಡಿ ರೇಟು?
3.35 ಸರ್, ಸ್ವಲ್ಪ ಏನಾರು ಹೆಚ್ಚು ಕಡಿಮೆ ಮಾಡಿಕೊಡಿ.
3,30,000?
ಹಾಂ ಸರ್.
ಭಾಳ ಜಾಸ್ತಿ ಆಯ್ತಲ್ಲ ಸರ್?
ನೋಡಿ ಬನ್ನಿ ಸರ್, ಹಂಗೆ ಅಂತ ಇದ್ರ ಬಂದ್ರೆ ಕಡಿಮೆ ಮಾಡಿಕೊಡ್ತೇನೆ ಸರ್.
ಇಲ್ಲ, ಮಾಡಲೇಬೇಕು, ಯಾಕಂದರೆ ನೀವು ಹೇಳೋ ಲೆಕ್ಕಾಚಾರಕ್ಕೆ 19 ಲೆಕ್ಕ 18 19 ಮಾಡಲೇ ಸಿಗ್ತದವೆ.
ಹಾಂ, ಮಾಡ್ತೇನೆ. ಹಾಂ ಸರ್.
ಅವೆಲ್ಲ 3 ಲಕ್ಷಕ್ಕೆ ಸಿಗ್ತವೆ.
ಹಾಂ.
ನೋಡಿ, ನೀವು ಇನ್ನೂ 16 ಮಾಡಲು ನೋಡಿ, ಹೆಚ್ಚು ಕಮ್ಮಿ ಮಾಡಿ.
ಹಾಂ, ಮಾಡ್ತೀನಿ ಸರ್, ನಿಮ್ಮ ಚಾನೆಲ್ ಬಂದ್ರೆ ಮಾಡಿಕೊಡ್ತೀನಿ ಸರ್.
ಓಕೆ, ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ನಂಬರ್ ಸರ್.
ಸರಿ ಸರ್, ಓಕೆ.
ಆಯ್ತು.